ಸರ್ಕಾರಿ ಶಾಲೆಗೆ ಶುದ್ಧ ಕುಡಿಯುವ ನೀರಿಲ್ಲದೆ ಪರದಾಡುತ್ತಿರುವ ವಿದ್ಯಾರ್ಥಿಗಳು. ಕುಡಿಯುವ ನೀರು, ಶೌಚಾಲಯಕ್ಕೆ ವಿದ್ಯಾರ್ಥಿಗಳಿಂದ ಆಗ್ರಹ. ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕುಡಿಯುವ ನೀರು ಹಾಗೂ ಶೌಚಾಲಯದ ವ್ಯವಸ್ಥೆ ಕಲ್ಪಿಸುವಂತೆ ಆಗ್ರಹಿಸಿದ ವಿದ್ಯಾರ್ಥಿಗಳು. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಬೋರ್ಟಿ ಗ್ರಾಮದ ಶಾಲೆಯಲ್ಲಿ ಒಂದರಿಂದ ಎಂಟನೇ ತರಗತಿ ಓದುತ್ತಿರುವ ಸುಮಾರು ನಾಲ್ಕುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇದ್ದಾರೆ. ಆದರೆ ಅವರಿಗೆ ಕುಡಿಯುವ ನೀರಿನ ಕೊರತೆ ಕಾಡುತ್ತಿದೆ. ಶೌಚಾಲಯ ಇದ್ದರೂ ಬಳಸಲು ಯೋಗ್ಯವಾಗಿಲ್ಲ. ಶೌಚಕ್ಕಾಗಿ ಮನೆಗಳಿಗೆ ಹೋಗಿ ಬರುವ ಪರಿಸ್ಥಿತಿ ಇದೆ ಎಂದು ದೂರಿದರು. ಈ ಬಗ್ಗೆ ಸ್ಥಳೀಯರು ಪಂಚಾಯಿತಿ ಕಚೇರಿಗೆ ಹಲವಾರು ಬಾರಿ ಮನವಿ ನೀಡಲಾಗಿದೆ. ಆದರೂ ಸಂಬಂಧಪಟ್ಟ ಅಧಿಕಾರಿಗಳು ಸಮಸ್ಯೆ ಬಗ್ಗೆ ಗಮನ ಹರಿಸುತ್ತಿಲ್ಲ. ತಕ್ಷಣ ಸಮಸ್ಯೆ ಬಗೆಹರಿಸದಿದ್ದರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು. ಶಾಲೆಯಲ್ಲಿ ಕುಡುಕರ ಹಾವಳಿ. ಸರ್ಕಾರಿ ಶಾಲೆಯ ಮುಂಭಾಗದ ಮೈದಾನದಲ್ಲಿ ರಾತ್ರಿಯ ವೇಳೆ ಕಿಡಿಗೇಡಿಗಳು ಮದ್ಯಪಾನ ಮಾಡಿ ಬಾಟಲಿಗಳನ್ನು ಒಡೆದು ಹೋಗುತ್ತಿದ್ದಾರೆ. ಇದರಿಂದ ಶಾಲೆಗೆ ಹಾಗೂ ಇಲ್ಲಿ ಓಡಾಡುವಂತಹ ಜನರಿಗೆ ತೊಂದರೆಯಾಗುತ್ತಿದೆ. ಕಾಂಪೌಂಡ್ ನಿರ್ಮಾಣ ಮಾಡಿ. ಸರ್ಕಾರಿ ಶಾಲಾ ಆವರಣಕ್ಕೆ ಕಾಂಪೌಂಡ್ ಇಲ್ಲವಾಗಿದೆ. ಹೆದ್ದಾರಿ ಬದಿಯಲ್ಲಿರುವ ಶಾಲೆಗೆ ಕಾಂಪೌಂಡ್ ಇಲ್ಲದ ಪರಿಣಾಮ ಆತಂಕದಲ್ಲಿ ಪೋಷಕರು ಮಕ್ಕಳನ್ನು ಶಾಲೆಗೆ ಕಳುಹಿಸುವಂತಾಗಿದೆ. ಹಾಗೂ ಶಾಲಾ ಆವರಣಕ್ಕೆ ಕಾಂಪೌಂಡ್ ನಿರ್ಮಿಸಿಕೊಡುವಂತೆ ಶಿಕ್ಷಣ ಇಲಾಖೆ ಸ್ಥಳೀಯ ಪ್ರತಿನಿಧಿಗಳಿಗೆ ಇಲ್ಲಿನ ನಿವಾಸಿಗಳು ಹಲವಾರು ಬಾರಿ ಮನವಿ ಸಲ್ಲಿಸಿದರೂ ಕಾಂಪೌಂಡ್ ನಿರ್ಮಿಸಲು ಯಾರೂ ಮುಂದಾಗದಿರುವುದಕ್ಕೆ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸುಮಾರು ಮೂರ್ನಾಲ್ಕು ವರ್ಷಗಳಿಂದ ಶೌಚಾಲಯ ನಿರ್ಮಾಣ ಮಾಡಿಕೊಡಿ ಅಂತ ಮನವಿ ನೀಡಿದರೂ ಕೂಡ ಯಾವುದೇ ರೀತಿಯಿಂದ ಉತ್ತರ ನೀಡಿಲ್ಲವೆಂದು ಜೆಬಿ ಮುಲ್ಲಾ ಮುಖ್ಯೋಪಾಧ್ಯಾಯರು ತಿಳಿಸಿದರು. ಈ ಸಂದರ್ಭದಲ್ಲಿ ಪರಮೇಶ್ವರಪ್ಪ ಚಿಂತಾಮಣಿ, ಶಿಲ್ಪಾ ಮತ್ತಿ, ಯಲ್ಲುಬಾಯಿ ದಲವಂಜನ ಮತ್ತು ವಿದ್ಯಾರ್ಥಿಗಳು ಸೇರಿ ಮಾತನಾಡಿದರು.
ಸಣ್ಣ ಸಣ್ಣ ಮಕ್ಳು ಅದಾವೆ ರೀ.
ಹ್ಞೂ.
ಈ ಮಳೆ ಬಂತಂದ್ರೆ ಎಲ್ಲ ಸೋರೋಕೆ ಚಾಲು ಆಗ್ಬಿಡತ್ತೆ ರೀ ಆ ರೂಮ್ ರೀ.
ರೂಮೆಲ್ಲ ನಿಮ್ದು ಇದಿಲ್ಲ ಸರ್.
ಹ್ಞೂ ರೀ ಸರ, ಅದೆಲ್ಲ ಸೋರೋಕೆ ಚಾಲು ಆಗ್ಬಿಡತ್ತೆ ರೀ.
ಹಾಂ ಹಾಂ.
ಆ ಮಕ್ಕಳಿಗೆ ಕುಂದ್ರೋಕೆ ಅನಾನುಕೂಲ ಆಗತ್ತೆ ರೀ ಸರ.
ಹೌದಾ ಮೇಡಮ್?
ಹ್ಞೂ, ಅದೊಂದು ಸ್ವಲ್ಪ ನಮ್ಮ ಮೇಲೆ ಕೊಟ್ಟೀವಿ ರೀ ಸರ.
ಇದು ಇದೇನು ಮನವಿ ಕೊಟ್ಟಿರೇನು ರೀ ಮೇಡಮ್ ಯಾರಿಗಾದರೂ?
ಕೊಟ್ರು ಒಮ್ಮೆ ರಿಪೇರಿ ಮಾಡಿದ್ರು ರೀ ಸರ್ ಬಂದು, ಆದ್ರೆ ಅದು ಟೆಂಪರ್ವರಿ ಮಾಡ್ಯಾರ ರೀ ಸರ, ಇನ್ನೂ ಸೋರ್ತಾ ಇದೆ ರೀ ಸರ್.
ಹ್ಞೂ ಹ್ಞೂ ಹ್ಞೂ.
ಈ ಮಳೆ ಬಂದರೆ ಭಾಳ ಪ್ರಾಬ್ಲಮ್ ಆಗುತ್ತೆ ರೀ ನಮಗೆ.
ಇನ್ನೂ ಸೋರ್ತದೆ.
ಸಣ್ಣ ಮಕ್ಳು ಇರೋದ್ರಿಂದ ಸಮಸ್ಯೆ
ಹಾಂ ಹಾಂ.
ಸಣ್ಣ ಸಣ್ಣ ಮಕ್ಳು ಬರೋ ಎಲ್ಲಿ
ಸರ್.
ಹೌದು.
ಮತ್ತೆ ಬೀಳ್ತೈತೋ ಏನೋ ಅನ್ನೋ ಭಯ ಆಗತ್ತೆ ರೀ.
ಹೌದು. ಮತ್ತೇನು ಸಮಸ್ಯೆ ಐತ್ರಿ ಮೇಡಮ್?
ಮತ್ತೇನಿಲ್ಲ ರೀ ಸರ.
ಈಗ ಮಕ್ಳಿಗೆ ಕೂಡ್ಲಿಕ್ಕೆ ಜಾಗ ಇಲ್ಲ ನಿಮ್ಗೆ, ರೂಮ್ಗಳಿಲ್ಲ.
ಹ್ಞೂ, ಜಾಗ ಇಲ್ಲ ರೀ ಸರ್, ರೂಮ್ಗಳು ಇಲ್ಲ ರೀ ಸರ್.
ರೂಮ್ ಬೇಕಂತ ಮನವಿ ಮಾಡ್ತಾ ಇದ್ದೀರಿ.
ಹಾಂ, ಆಯ್ತು ಸರ್.
ಸರಿ ಮೇಡಮ್, ಇದನ್ನು ನಿಮ್ಮ ಸ್ವಲ್ಪ ಎಚ್ಚರಿಕೆಯಿಂದ ಎಚ್ಚರಿಕೆಯನ್ನು ಕೊಡ್ತೀವಿ ಅವ್ರಿಗೆ.
ಮುಂದೆ.
ಏನು ಮಾಡ್ತಾರೆ ನೋಡೋಣ.
ಆಯ್ತು.
ನೋಡ್ರಿ ಅಲ್ಲಿ
ನೀವು ಹಚ್ಚಿದ ಗಿಡ ಎಲ್ಲ ಕಿತ್ತೊಗಿತಾರೆ.
ಕಿತ್ತೊಗಿತಾರ್ರಿ. ಮತ್ತು ಗ್ರೌಂಡ್ ಮೇಲೆಲ್ಲ ಕುಂತು ಏನೇನೋ ಉಗುಳ್ತಾರ್ರಿ.
ಹ್ಞೂ.
ಶೌಚಾಲಯ ನೀಟ್ ಇಡಲ್ರಿ. ಬಂದು ಏನೇನೋ ಕಸ ಹಾಕ್ತಾರ್ರಿ.
ಯಾರು ಇಲ್ಲೇ ಲೋಕಲ್ದವರ ಮಾಡ್ತಾರೆ, ಹೊರಗಿನಿಂದನ ಬಂದು ಗೇಟ್ ಆರ್ ಬಂದು ಇದು ಮಾಡ್ತಾರೆ.
ಲೋಕಲ್ದಾರ. ಫಿಲ್ಟ್ರ್ ನೀರು ಸಮಸ್ಯೆ
ಕಂಪೌಂಡ್ ಇಲ್ಲ, ಫಿಲ್ಟರ್ ನೀರು ಏನು ಸಮಸ್ಯೆ?
ಐತಿ.
ಏನು ಏನಾಗೈತಿ? ಫಿಲ್ಟರ್ ನೀರು ಇಲ್ಲ ಈಗ, ಇವತ್ತಿಗೂ ಇಲ್ಲ. ಎಷ್ಟು ದಿನ ಆಯಿತು? ಎಷ್ಟು ದಿನ ಆಯ್ತು ಈಗ ನಿಮಗೆ ಒಟ್ಟು ಫಿಲ್ಟರ್ ನೀರು ಇರ್ಲಾರ್ದನೆ ನಿಮ್ಗೆ ಗೊತ್ತಿರೋ ಪ್ರಕಾರ ಎಷ್ಟು ದಿವಸ?
ನಾವು ಬಂದಾಗ ನಾವು ಬಂದಾಗ ನಾಲ್ಕು ವರ್ಷ.
ನಾಲ್ಕು ವರ್ಷ ಆಯ್ತು. ಹ್ಞೂ.
ಒಂದಿತ್ತಲ್ಲಮ್ಮ ಅದು, ಮತ್ತೆ ಮೊನ್ನೆ ಒಬ್ರು ಕೊಟ್ಟಿದ್ರು, ಅದು ಹೇಳ್ರಿ, ಕೊಟ್ಟಿದ್ರು ಮತ್ತೆ.
ನೀರಿನ ವ್ಯವಸ್ಥೆ ಇಲ್ಲ.
ಹಾಂ,
ಹೌದು.
ಕೊಟ್ಟಿದ್ದರಿ, ಅದನ್ನು ಸರಿ ಇದಾಗವಲ್ತು ರೀ, ಕರೆಕ್ಟಾಗಿ ನೀರು ಬರ್ತಾ ಇಲ್ಲ.
ಇದು ನೀರಿಂದ ಟಿ ಡಿ ಎಸ್ ಜಾಸ್ತಿ ಐತೆ ಸರ್ ಅದು,
ಹ್ಞೂ.
ಇಲ್ಲಿ ಮೇನ್ ಸಮಸ್ಯೆ ಅಂದ್ರೆ ಶೌಚಾಲಯ ಸಮಸ್ಯೆ ರೀ.
ಹಾಗಾಗಿ ಅದು.
ಶೌಚಾಲಯದ ಸಮಸ್ಯೆನೇ ಮೇನ್ ಐತೆ ಸರ್.
ಇಲ್ಲಿ ಲೇಡೀಸ್ ಸ್ಟಾಫ್ ಜಾಸ್ತಿ ಜನ ಇದ್ರೂ ಇಲ್ಲಿ ನಾವು ಸಮಸ್ಯೆ ಎದುರಿಸ್ತೀವಿ ರೀ.
ಹ್ಞೂ.
ಮಕ್ಕಳನ್ನು ಇಲ್ಲಿ ಮತ್ತು ಮ್ಯಾಚೂರ್ಡ್ ಆಗಿರೋ ಮಕ್ಕಳು ಜಾಸ್ತಿ ಇರೋದ್ರಿಂದ ಇಲ್ಲಿ ಸಮಸ್ಯೆ ಭಾಳ ಐತ್ರಿ ಸರ್.
ಭಾಳ ಸಮಸ್ಯೆ. ಹ್ಞೂ. ಹೌದು, ಶೌಚಾಲಯದ ಸಮಸ್ಯೆನೇ ಭಾಳ ಇರೋದು.
ಹಾಂ, ಶೌಚಾಲಯದ ಸಮಸ್ಯೆ ಐತ್ರಿ. ಎಷ್ಟು ಸಲ ಮಾಡಿದರೂ ಊರನವರು ಅಲ್ಲಿ ಭಾಳ ಬಾಗ್ಲ ಒಂದು ಚೆನ್ನಾಗಿ ಮಾಡಿ ಹೋಗ್ತಾರೆ.
ಹ್ಞೂ.
ಹಾಂ, ಇದೊಂದು ಸಮಸ್ಯೆ ರೀ.
ಹೌದೇನು ರೀ? ಹ್ಞೂ.
ಕಂಪೌಂಡ್ ಒಂದು ಹೈಟ್ ಇದ್ರೆ ಚೆನ್ನಾಗಿರ್ತೈತೆ ರೀ. ಗಿಡ ಎಲ್ಲ ಮಕ್ಳು ಚೆನ್ನಾಗಿ ಬೆಳೆಸ್ತಾರೆ, ಎಲ್ಲ ಸಪೋರ್ಟಿವ್ ಆಗಿರ್ತಾರೆ.
ಹ್ಞೂ.
ಸ್ಕೂಲ್ ಅವರ್ನಲ್ಲಿ ಚೆನ್ನಾಗಿರುತ್ತೆ ರೀ. ಸ್ಕೂಲ್ ಗೇಟ್ ಹಾಕಿದ ಮೇಲೆ ಸಾಯಂಕಾಲದಿಂದ ಕಂಪೌಂಡಾರ್ ಬಂದು ಹಾಂ
ಕಂಪೌಂಡ್ ಆರು ಬಂದು ಎಲ್ಲ ವ್ಯವಸ್ಥೆನ ಮಾಡ್ತಾರೆ. ಹಾಂ ಹಾಂ. ಮತ್ತೇನು ಸಮಸ್ಯೆ ಐತೆ ಮೇಡಮ್ ಅವರೇ?
ಇವೆಲ್ಲ ಸಮ್ ಮತ್ತೇನಿಲ್ಲ ರೀ ಸಮಸ್ಯೆ.
ಶಾಲಿ ಸುತ್ತಮುತ್ತ ಏನು
ಮುಂದೆ ಬಾರಮ್ಮ, ಮುಂದೆ ಬಾ, ಬಾ ಹೇಳು.
ಶಾಲಿ ಸುತ್ತ ಸುತ್ತಮುತ್ತ ತಿಪ್ಪಿ ಹಾಕ್ತಾರೆ.
ತಿಪ್ಪಿ ಹಾಕ್ತಾರೆ, ನೀವೇ ಎಲ್ಲ ಕ್ಲೀನ್ ಮಾಡ್ತೀರಿ.
ಕಸ ತಂದೆಲ್ಲ ಹಾಕ್ತಾರೆ, ಕ್ಲೀನ್ ಮಾಡಿ.
ಕಸ ತೆಗ್ದಾಕಿ ತೊಗೊಂಬಂದು ಹಾಕಿದ್ದು ನೀವೇ ಕ್ಲೀನ್ ಮಾಡಬೇಕು. ಎಷ್ಟು ದಿವಸದಿಂದ ನಡೆಯುತ್ತಮ್ಮ ಇದು?
ನಾವು ಈಚೆ ಶಾಲಿಗೆ ಬಂದಿದ್ವಿ.
ಬಂದಾಗಿಂದನೂ ಅದೇ ಅದೇ ಗೋಳು.
ಅದ ಅದ.
ಕಂಪೌಂಡ್ ಹತ್ರ ಆದ್ರೆ ಇದೆಲ್ಲ ಸಮಸ್ಯೆ ಕ್ಲಿಯರ್ ಕ್ಲಿಯರ್ ಆಗುತ್ತೆ.
ಹ್ಞೂ.
ಹ್ಞೂ. ಕಂಪೌಂಡಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತೆ?
ಕಂಪೌಂಡ್ ಸರ, ಇದು ಬಹುಶಃ ನನಗನ್ಸಿದ ಮಟ್ಟಿಗೆ ಬಹಳಷ್ಟು ವರ್ಷಗಳಿಂದಾನೇ ಈ ಕಂಪೌಂಡ್ ಆಗಿದೆ ಅಂತಂದೇಳಿ ಅನ್ಸುತ್ತೆ.
ಹ್ಞೂ ಹ್ಞೂ.
ಇದು ಬಹಳಷ್ಟು ಶಿಥಿಲಾವಸ್ಥೆಯಲ್ಲಿದೆ. ಹೀಗಾಗಿ ನಾವು ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಬಳೂಟಗಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಿಗೆ ಜೊತೆಗೆ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಕೂಡ ಗಮನಕ್ಕೂ ಕೂಡ ತಂದಿದ್ದೇವೆ ಸರ.
ಹಾಂ, ಹೌದು.
ಆ ಅದರಂತೆಯೇ ಅವರು ಕೂಡ ನಮಗೇನು ಒಂದು ಏನು ಹೇಳಿದ್ರು ಅಂತಂತಂದರೆ, ಇಲ್ಲ ಸರ್, ಇದು ಬಹಳಷ್ಟು ಹಳೇದಾಗಿರೋದ್ರಿಂದ ನಾವು ಇದನ್ನು ಎತ್ತರ ಮಾಡಿಕೊಡ್ರಿ ಅಂತ ಕೇಳಿದಾಗ, ಬಹಳಷ್ಟು ಹಳೇದಿದೆ ಸರ್ ಇದು, ಈ ಹಳೆ ಕಾಂಪೌಂಡ್ ಮೇಲೆ ನಾವು ಮೇಲೆ ಕಟ್ಲಿಕ್ಕೆ ಬರೋಂಗಿಲ್ಲ, ಅದು ನಮ್ಗೆ ಇಲಾಖೆಯಿಂದ ಅನುಮತಿನೂ ಕೂಡ ಇಲ್ಲ ಸರ್.
ಹ್ಞೂ ಹ್ಞೂ.
ಅದು ಅದೇನಾದರೂ ಕೂಡ ಅದನ್ನು ಡೆಮಾಲಿಷನ್ ಮಾಡಿ ಅದನ್ನು ಕೂಡ ನಾವು ಈಗಾಗಲೇ ನಮ್ಮ ಶಾಲೆ ವತಿಯಿಂದ ನಮ್ಮ ಮುಖ್ಯ ಗುರುಗಳಾಗಿರ್ಬೋದು, ಎಸ್ ಡಿ ಎಂ ಸಿ ಅವರು ಕೂಡ ಹೋಗಿ ನಾವು ಅವ್ರಿಗೆ ಲೆಟರ್ಗಳನ್ನು ಕೂಡ ಕೊಟ್ಟಿದ್ದೇವೆ ಸರ್.
ಡೆಮಾಲಿಷ್ ಮಾಡ್ಲಿಕ್ಕೆ
ಡೆಮೊಲಿಷ್ ಎಲ್ಲ ನಮ್ಗೆ ಹೊಸದಾಗಿರ್ತಕ್ಕಂಥ ಒಂದು ಜೊತೆಗೆ ಸಂಪೂರ್ಣವಾಗಿರ್ತಕ್ಕಂಥ ನಮ್ಮ ಶಾಲೆಗೆ ಸಂಪೂರ್ಣವಾಗಿರ್ತಕ್ಕಂಥ ಕಂಪೌಂಡನ್ನು ಮಾಡಿಕೊಡ್ರಿ ಅಂತೇಳಿ ಕೂಡ ನಾವು ಅವರಿಗೆ ಆ, ಮನವಿಯನ್ನು ಕೂಡ ಕೊಟ್ಟಿದ್ದೀವಿ ಸರ್. ಆಮೇಲೆ ತಮ್ಮ ಮಕ್ಕಳನ್ನ ಸಮಸ್ಯೆಗಳನ್ನ ಹೇಳ್ಕೊಂಡು ನೀವು ಕಲಿಕೆಗೆ ಮಕ್ಕಳಿಗೆ ಗುಣಮಟ್ಟದ ಕಲಿಕೆಯನ್ನು ಕಳಿಸ್ರಿ ಸರ್. ಶಾಲೆ ಬದಲಾವಣೆಗೆ ಎಷ್ಟು ಸಹಕಾರ ಬೇಕಾದೋ ಆ ಸಹಕಾರ ನಾವೆಲ್ಲರೂ ಕೂಡ ಕೊಡ್ತೀವಿ ಅಂತಾನು ಕೂಡ ಹೇಳ್ತಾ ಇದ್ದೇವೆ ಸರ್. ನನಗೆ ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ಈ ಗ್ರಾಮದಲ್ಲಿ ನಾನು ಶಿಕ್ಷಕನಾಗಿ ಭಾಳಷ್ಟು ಮಕ್ಕಳಿಂದ ಪ್ರೀತಿ ವಿಶ್ವಾಸನ ಕೂಡ ನಾನು ಗಳಿಸಿದ್ದೇನೆ ಸರ್. ಇಂಥ ಗ್ರಾಮದಲ್ಲಿ ನಾನು ಶಿಕ್ಷಕನಾಗಿ ಕೆಲಸವನ್ನು ಮಾಡ್ತಿದ್ದೀನಿ ಅಂತಕ್ಕಂಥದ್ದು ಭಾಳಷ್ಟು ಹೆಮ್ಮೆಯ ವಿಷಯ ಸರ್. ಒಳ್ಳೆಯದು.